ರಾಜ್ಯ ಕಾಂಗ್ರೆಸ್ ಸರ್ಕಾರ ಬರ ಪರಿಸ್ಥಿತಿಯನ್ನ ನಿಭಾಯಿಸುವಲ್ಲಿ ಸಂಪೂರ್ಣ ವಿಫಲವಾಗಿದೆ. ಕ್ಷೇತ್ರವೂ ಸೇರಿದಂತೆ ರಾಜ್ಯದಲ್ಲಿ ಬರದಿಂದ ರೈತ ಸಮೂಹ ಕಂಗಾಲಾಗಿದೆ. ಪರಿಸ್ಥಿತಿಯು ಕೈ ಮೀರಿದೆ. ಕೊಳವೆ ಬಾವಿಗಳಲ್ಲೂ ನೀರಿಲ್ಲ. ರೈತರು ಬೆಳೆದ ಬೆಳೆಗಳನ್ನ ಉಳಿಸಿಕೊಳ್ಳಲು ಸಾಧ್ಯವಾಗದ ಸ್ಥಿತಿ ತಲುಪಿದ್ದಾರೆ ಎಂದು ಮಾಜಿ ಶಾಸಕ Kumar Bangarappa ಗುಡುಗಿದ್ದಾರೆ. ಸೊರಬದಲ್ಲಿ ಮಾತನಾಡಿದ ಅವರು, ರಾಜ್ಯ ಕಾಂಗ್ರೆಸ್ ಸರ್ಕಾರ ರೈತರ ನೆರವಿಗೆ ನಿಲ್ಲಬೇಕು, ಬರ ನಿರ್ವಹಣೆಯನ್ನ ಸಮರ್ಥವಾಗಿ ಎದುರಿಸಬೇಕು. ಇಲ್ಲವಾದಲ್ಲಿ ಬಿಜೆಪಿಯಿಂದ ಕಾಂಗ್ರೆಸ್ನ ಆಡಳಿತ ಲೋಪವನ್ನ ವಿರೋಧಿಸಿ ಪ್ರತಿಭಟನೆ ಎದುರಿಸಬೇಕಾಗುತ್ತದೆ ಎಂದು ಎಚ್ಚರಿಸಿದರು.
ಒಂದು ಅಧಿಕಾರದ ಹುಂಬುತನದಲ್ಲಿ ಅಥವಾ ದಡ್ಡತನದಲ್ಲಿ ಏನು ಅದನ್ನು ನಡ್ಸ್ಕೊಂಡು ಹೋಗ್ತೀವಿ ಅಂತಕ್ಕಂಥದ್ದು ಏನಿದೆ ಅದನ್ನೆಲ್ಲನೂ ಸರಿಯಾದಂಥ ಹಾದಿಗೆ ತಗೊಂಡು ಹೋಗ್ತಕ್ಕಂಥದ್ದು. ಅದರಲ್ಲೂ ವಿಶೇಷವಾಗಿ ರೈತರೇ ಇರೋದ್ರಿಂದ ಈ ಕಡೆಗೆ ನೀರಾವರಿ ಯೋಜನೆಗಳನ್ನು ನಾವೇನು ಮಾಡಿದ್ವಿ ಅದನ್ನು ಮುಂದುವರ್ಸ್ಕೊಂಡು ಹೋಗಬೇಕು. ಆಡಳಿತ ಭವನ ವಿಸ್ತಾರವನ್ನು ಮುಂದೆ ತಗೊಂಡು ಹೋಗೋದು, ರಸ್ತೆಗಳು ಮೇನ್ ರೋಡ್ಗಳೆಲ್ಲವೂ ಕೂಡ ತತ್ಕ್ಷಣ ರೆಡಿಯಾಗೋದು. ಆಮೇಲೆ ಸಾರ್ವಜನಿಕರಿಗೆ ಆಡಳಿತದಲ್ಲಿ ಅವ್ರನ್ನ ಸುಲಲಿತವಾಗಿ ವ್ಯವಸ್ಥಿತವಾಗಿ ತಗೊಂಡು ಹೋಗ್ತಕ್ಕಂಥದ್ದು, ಅವ್ರಿಗೆ ತೊಂದರೆ ಕೊಡದೇ ಇರತಕ್ಕಂಥ ರೀತಿಯಲ್ಲಿ ತಗೊಂಡು ಹೋಗೋದು ಭಾಳ ಅವಶ್ಯಕತೆ ಇದೆ. ಹಾಗಾಗಿ ಅದಕ್ಕೆ ತಿದ್ದಿ ಹೇಳ್ತಕ್ಕಂಥದ್ದು ಇದೆ. ಅದನ್ನು ಅವರಿಗೆ ಭಾಳಷ್ಟು ಜನ ರಾಜ್ಯದಲ್ಲಿ ಈಗಾಗಲೇ ಅವರಿಗೆ ತಿದ್ದತಕ್ಕಂಥ ಪ್ರಯತ್ನಗಳು ಚುನಾವಣೆ ಸಂದರ್ಭದಲ್ಲಿಂದ ಮಾಡಿ ಹೋಗ್ತಾ ಇದ್ದಾರೆ ಮತ್ತು ಹೋಗಿದ್ದಾರೆ. ಅವ್ರು ಇನ್ನೂ ಕೂಡ ತಿದ್ಕೊಳ್ಳಿಲ್ಲ ಅಂದರೆ ಅನಿವಾರ್ಯ ಅದನ್ನು ಮತ್ತೊಂದು ಸರಿ ಚುನಾವಣೆ ಬಂದಾಗಲೇ ಜನ ಉತ್ತರ ಕೊಡಬೇಕಾದಂಥ. ಯಾಕಂದರೆ ಪ್ರಜಾಪ್ರಭುತ್ವದಲ್ಲಿ ಅಂತಿಮವಾಗಿ ಅದೇ, ಅದು ಬಿದ್ದು ಹೋಗಬೇಕು, ಇಲ್ಲ ಅಂದರೆ ತೆಗೆದು ಹಾಕಬೇಕು. ಸೊ ಬಿದ್ದು ಹೋಗುವಂಥ ಚಾನ್ಸಸ್ಸು ಜಾಸ್ತಿ ಇದೆ. ಸರ್ಕಾರ ಈ ಚುನಾವಣೆ ಆದ ತಕ್ಷಣವೇ ನಾನಾ ರೀತಿಯ ಗೊಂದಲಗಳನ್ನು ಇಟ್ಕೊಂಡಿರ್ತಕ್ಕಂಥ ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷ ಏನಿದೆ ಅದು ಬೀಳ್ತಕ್ಕಂಥ ಸಂದರ್ಭಗಳೇ ಜಾಸ್ತಿ ಕಾಣ್ತಾ ಇದೆ. ಸೊ ಆ ದೃಷ್ಟಿನಲ್ಲಿ ಕಾರ್ಯಕರ್ತರು ಮತ್ತು ಮುಖಂಡರು ಈ ಚುನಾವಣೆಯನ್ನು, ಈ ಸಂಘಟನೆಯನ್ನು, ಈ ಯಶಸ್ಸಿನ ಚುನಾವಣೆಗಳನ್ನು, ಒಂದು ಜಿಲ್ಲಾ ಪಂಚಾಯಿತಿ ಚುನಾವಣೆಗಳು ನಮಗೆ ಭದ್ರ ಬುನಾದಿಯನ್ನು ಹಾಕಿಕೊಡ್ತದೆ ಆ ಆಡಳಿತಕ್ಕೆ ಅಂತ ಹೇಳಿ ನಮ್ಮ ನಾಯಕರುಗಳೆಲ್ಲರ ವಿಶ್ವಾಸ. ಅದನ್ನು.